ಅರೆಸ್ಟ್ ಆಗಿದ್ದಾರೆ, ಏನು ಹೇಳಕ್ ಬಯಸ್ತೀರಿ?
ಇಲ್ಲ, ಅದ್ರ ಬಗ್ಗೆ ವಿವರಣೆ ತಗೊಳ್ತೀನಿ ನಾನು. ಯಾಕೆಂದರೆ ಈಗಷ್ಟೇ ಅಪ್ಡೇಟ್ ಬೇಕಲ್ಲ, ಅಪ್ಡೇಟ್ ಬೇಕು.
ಸರ್, ಘಟನೆ ನಡೆದು ಒಂದು ವಾರಗಳ ನಂತರ ಸುಮೋಟೋ ಕೇಸ್ ದಾಖಲಾಗಿದೆ ಸರ್. ಒಂದು ಧಾರ್ಮಿಕ ಭಾವನೆ ಧಕ್ಕೆ ತಂದ್ರೆ ಸ್ಟೇಟ್ಮೆಂಟ್
ನೋಡಿ, ಎಲ್ಲಿ ಲ್ಯಾಪ್ಸ್ ಆಗಿತ್ತೆ, ಯಾರು SHO ಅದಕ್ಕೆ ಸಂಬಂಧಪಟ್ಟವರು, ಯಾವ ಸ್ಟೇಷನಲ್ಲಿ ಲ್ಯಾಪ್ಸ್ ಆಗಿದೆ, ಇದೆಲ್ಲ ತಿಳ್ಕೊಂಡು ಹೇಳಬೇಕಲ್ವ. ಆಫ್ ಹ್ಯಾಂಡು ಈ ನಮ್ಮ 1,000ಕ್ಕೂ ಹೆಚ್ಚು ಪೊಲೀಸ್ ಸ್ಟೇಷನ್ಸ್ ಇದ್ದಾವೆ, ಅಲ್ಲೆಲ್ಲ ಏನೇನು ಆಗ್ತಾಯಿದೆ ಅಂತ ಏನು 2 ನಿಮಿಷದಲ್ಲಿ ಹೇಳ್ತಾರೆ.
ಸರ್,
ಸರ್.
ಆದರೆ ಪೊಲೀಸರೇ ದರೋಡೆಗೆ ಇಳಿದಿದ್ದಾರೆ ಸರ್.
ಈಗ ಸರ್ ಇನ್ನೊಂದು ಸರ್, ಈಗ ದರೋಡೆಗಳಿದ್ದಾರೆ ಸರ್ ಪೊಲೀಸರು.
ಪೊಲೀಸರೇ ದರೋಡೆಗೆ ಇಳಿದಿರೋ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ.
ಈಗ ನೋಡಿ, ದರೋಡೆಗಿಳಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಯಾರು ನೇರವಾಗಿ ಅದರಲ್ಲಿ ಭಾಗಿಗಳಾಗಿರ್ತಾರೆ ಅವ್ರನ್ನ ಇಮಿಡಿಯೇಟಾಗಿ ಡಿಸ್ಮಿಸ್ ಮಾಡ್ತೀವಿ. ಈಗಾಗಲೇ ನಾನು ಮೊನ್ನೆ ಹೇಳಿದ್ದೇನೆ, ಈಗ ಯಾರು ಕೆಲವರು ಪೊಲೀಸ್ನವರು, ಈಗ ಮೊನ್ನೆ 7 ಕೋಟಿ 11 ಲಕ್ಷ ದರೋಡೆ ಆಗಿತ್ತು bengaluru ಲ್ಲಿ, ಅವ್ರನ್ನ ಹಿಡಿದಾಗ ನಮ್ಮವನೇ ಒಬ್ಬ ಕಾನ್ಸ್ಟೇಬಲ್ಲು ಅದರಲ್ಲಿ ಇನ್ವಾಲ್ವ್ ಆಗಿದ್ದ, ಇಮಿಡಿಯೇಟಾಗಿ ಡಿಸ್ಮಿಸ್ ಮಾಡಿದ್ದೀವಿ. ಅದೇ ರೀತಿ ಮಾಲೂರಿನಲ್ಲಿ ಒಬ್ಬ ಪೊಲೀಸು ಕಾನ್ಸ್ಟೇಬಲ್ಲು ಇನ್ವಾಲ್ವ್ ಆಗಿದ್ದ, ಅವನನ್ನು ಡಿಸ್ಮಿಸ್ ಮಾಡಿದ್ವಿ.
ದಾವಣಗೆರೆಯಲ್ಲಿ ಇಬ್ಬರು
ಇನ್ಮೇಲೆ ಎನ್ಕ್ವೈರಿ ಆಮೇಲೆ ಈಗಾಗಲೇ davanagere ಇನ್ಸಿಡೆಂಟಲ್ಲೂ ಒಬ್ಬನನ್ನು ಡಿಸ್ಮಿಸ್ ಮಾಡಿದ್ದೀವಿ, ಈಗ ಇನ್ನೊಬ್ಬನನ್ನು ಸಸ್ಪೆಂಡ್ ಮಾಡಿದ್ದಾರೆ.
ದಾವಣಗೆರೆಯಲ್ಲೂ ಆಗಿದೆ
ಅದ್ರ ಬಗ್ಗೆ ವರದಿ ಕೇಳಿದ್ದೀನಿ, ವರದಿ ಬಂದ ಅವ್ರ ಮೇಲೆ ಕೂಡ ಕ್ರಮ ತಗೊಳ್ತೀವಿ.
ಸರ್. ಈಗ
ನೋಡಿ, ಯಾವುದೇ ಮುಲಾಜಿಲ್ಲ. ಯಾವ ಪೊಲೀಸಿನ ಸಿಬ್ಬಂದಿ ತಪ್ಪು ಮಾಡಿದರೆ ಮುಲಾಜಿಲ್ಲದೆ ಕ್ರಮ ತಗೊಳ್ತೀವಿ. ಅವ್ರದ್ದು ಯಾವುದೇ ಮುಲಾಜಿಲ್ಲ ನಮಗೆ.
ಸರ್, ಈಗ ಮೀಸಲಾತಿ
ಅವರು ಶಿಸ್ತು ಕಾಪಾಡಬೇಕು, ಇಲಾಖೆಯಲ್ಲಿ ಚೆನ್ನಾಗಿ ಕೆಲಸ
ಸರ್,
ಸರ್, ಈಗ ಮೀಸಲಾತಿ ವಿವಾದ.
ಮಾಡಬೇಕು.
ಅಧಿವೇಶನದಲ್ಲಿ JDS BJP ಒಗ್ಗಟ್ಟಾಗಿ ಪಕ್ಷ.